ಅವರಿಬ್ಬರ ನಡುವೆ ಶುರುವಾಯಿತು ಒಂದು ಸರಳ ಸ್ನೇಹ. ಪ್ರತಿದಿನ ಒಟ್ಟಿಗೆ ಬಸ್ಸಲ್ಲಿ ಪ್ರಯಾಣ ಮಾಡ್ತಾ ಇರ್ತಾರೆ, ಒಂದೇ ಗ್ರೂಪಲ್ಲಿ ಪ್ರಾಜೆಕ್ಟ್ನೂ ಮಾಡ್ತಾ ಇರ್ತಾರೆ, ಒಟ್ಟಿಗೆ ಊಟನೂ ಸಹ ಮಾಡ್ತಾ ಇರ್ತಾರೆ. ಆದಿಗೆ ಅವಳ ಮೇಲೆ ಪ್ರೀತಿಯ ಹುರುಪು ಮೂಡುತ್ತೆ. ಆಕೆ ಪ್ರತಿ ಬಾರಿ ನಗುವಾಗ ಅವನು ಮರಳಿ ಪ್ರೀತಿಯ ಪರಿಮಳದಲ್ಲಿ ಮುಳುಗ್ತಿರ್ತಾನೆ. ಆದರೆ ಅವನು ಅವಳ ಹತ್ರ ಹೇಳ್ಕೊಳ್ಳೋದಕ್ಕೆ ಸ್ವಲ್ಪ ಹೆದರ್ಕೋತಾ ಇರ್ತಾನೆ. ಒಂದು ಸಂಜೆ ಕಾಲೇಜಿನ ಲೈಬ್ರರಿಯಿಂದ ಹೊರಬಂದ ಬಳಿಕ ಅವರಿಬ್ಬರಿಗೂ ಬಸ್ ಮಿಸ್ ಆಗುತ್ತೆ. ಅವರು ಇಬ್ಬರು ಮಳೆಯ ಹನಿಯಲ್ಲಿ ಅಲ್ಲೇ ನೆನಿತಾ ನಿಂತಿರ್ತಾರೆ. ಆವಾಗ ಮಾಯಾ ಆದಿಗೆ ಒಂದು ಕೇಳ್ತಾಳೆ, ನೀನು ಯಾವಾಗಲೂ ನಗ್ತೀಯಲ್ಲ, ನಿನಗೆ ಬೇಸರ ಆಗಲ್ವಾ ಅಂತ. ಅವನು ಮಾಯಾಗೆ ಹೇಳ್ತಾನೆ, ನಾನು ನಗ್ತೀನಂದರೆ ನೀನು ಪ್ರತಿದಿನ ನನ್ನ ಮುಂದೆ ಬರ್ತೀಯಾ ಅಂತ. ಅವಳು ನಿಜಕ್ಕೂ ಅದನ್ನು ಕೇಳಿ ಆಶ್ಚರ್ಯ ಆಗ್ತಾಳೆ. ಅದೇ ರಾತ್ರಿ ಅವನು ಮಾಯಾಗೆ ಒಂದು ಮೆಸೇಜ್ ಕಳಿಸ್ತಾನೆ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಮಾಯಾ, ಆದರೆ ನೀನು ಇದಕ್ಕೆ ಉತ್ತರ ನೀಡುವವರೆಗೂ ನಾನು ಕಾಯ್ತೀನಿ, ನಿನ್ನ ಸ್ನೇಹವೆಂದೂ ನಾನು ಕಳೆದುಕೊಳ್ಳುವುದಿಲ್ಲ ಅಂತ ಕಳಿಸ್ತಾನೆ. ಕೆಲವೇ ದಿನಗಳಲ್ಲಿ ಅವಳಿಂದ ಒಂದು ಚಿಕ್ಕ ನೋಟಿಫಿಕೇಶನ್ ಬರುತ್ತೆ. ಅವಳ ಮೆಸೇಜಲ್ಲಿ ಏನು ಕಳಿಸಿರ್ತಾಳೆ ಅಂದರೆ, ನನಗೂ ನಿನ್ನ ಮೇಲೆ ಪ್ರೀತಿಯ ಅನುಭವ ಆಗ್ತಾ ಇದೆ ಅಂತ ಕಳಿಸಿರ್ತಾಳೆ. ಆದಿ ಆ ಮೆಸೇಜ್ನ ನೋಡಿ ಫುಲ್ಲು ಖುಷಿಯಿಂದ ಇರ್ತಾನೆ. ಅಲ್ಲಿಂದ ಅವ್ರ ಲವ್ ಶುರುವಾಗುತ್ತೆ. ಅವನು ಪ್ರತಿ ಡೇ ಅವಳ ಜೊತೆ ಕಳೆದಿದ್ದು ಸ್ವೀಟ್ ಮೆಮೊರೀಸ್ನ ಡೈರಿನಲ್ಲಿ ಬರಿತಾ ಇರ್ತಾನೆ. ಅವರು ಪಾರ್ಕ್, ಲೈಬ್ರರಿ ಅಂದ್ಕೊಂಡು ಎಲ್ಲ ಕಡೆ ಸುತ್ತಾಡ್ತಾ ಇರ್ತಾರೆ. ಆದಿ ಡ್ರೀಮ್ ಏನಂದರೆ, ಅವನು ಒಬ್ಬ ಲೆಕ್ಚರ್ ಆಗಬೇಕು, ಒಂದು ಚೆನ್ನಾಗಿರೋ ಮನೆ ಕಟ್ಟಬೇಕು, ಆ ಮನೇಲಿ ಮಾಯಾ ಜೊತೆ ಖುಷಿ ಖುಷಿಯಾಗಿರಬೇಕು ಅನ್ನೋದು ಒಂದು ದೊಡ್ಡ ಡ್ರೀಮ್ ಆಗಿರುತ್ತೆ. ಹೀಗೆ ಖುಷಿ ಖುಷಿಯಾಗಿ ಇದ್ದ ಪ್ರೇಮಿಗಳ ಜೀವನದಲ್ಲಿ ಒಂದು ಆಕಸ್ಮಿಕ ತಿರುವು ಎದುರಾಗುತ್ತೆ. ಎಜುಕೇಷನ್ ಮುಗಿಸಿದ ನಂತರ ಮಾಯಾ ಅವ್ರ ಊರಿಗೆ ಹೋಗ್ತಾಳೆ. ಹೋಗಿದ್ದ 2-3 ಡೇಸಲ್ಲೇ ಮಾಯಾ ಆದಿಗೆ ಕಾಲ್ ಮಾಡ್ತಾಳೆ. ಆದಿಗೆ ಕಾಲಲ್ಲಿ ಹೇಳ್ತಾಳೆ, ಆದಿ, ನಮ್ಮ ಪ್ರೀತಿನ ನನ್ನ ಪೇರೆಂಟ್ಸು ಒಪ್ಕೋತಾ ಇಲ್ಲ, ಅವ್ರು ಆಲ್ರೆಡಿ ನನಗೆ ಅಂತ ಮದುವೆನ ಫಿಕ್ಸ್ ಮಾಡಿದ್ದಾರೆ ಒಬ್ಬರು IAS officer ಜೊತೆ, ಸೊ ನೀನು ನನ್ನ ಮರ್ತು ಬಿಡು ಆದಿ ಅಂತ ಹೇಳ್ತಾಳೆ. ಅದನ್ನು ಕೇಳಿ ಆದಿಗೆ ತುಂಬ ಬೇಸರ ಆಗುತ್ತೆ. ಅವನು ತಕ್ಷಣ ಮಾಯಾಳ ಅಪ್ಪನ ಭೇಟಿ ಮಾಡಬೇಕು ಅಂತ ಅಲ್ಲಿಂದ ಹೊರಟು ಹೋಗ್ತಾನೆ. ಮಾಯಾಳ ಅಪ್ಪ ಆದಿಗೆ ಏನಂತ ಹೇಳ್ತಾನೆ ಅಂದರೆ, ನೀನು ನಮ್ಮ ಕ್ಯಾಸ್ಟ್ ಹುಡುಗ ಅಲ್ಲ, ಅವಳಿಗೂ ನಿನಗೂ ಚೂರೂ ಸೂಟ್ ಆಗಲ್ಲ, ಸೊ ನೀನು ಈ ಸಂಬಂಧನ ಮರ್ತು ಬಿಡು ಅಂತ ಹೇಳ್ತಾನೆ. ಇದನ್ನು ಕೇಳಿ ಮಾಯಾಗೆ ತುಂಬಾ ದುಃಖ ಆಗುತ್ತೆ. ಮದುವೆ ದಿನ ಬೆಳಗ್ಗೆ ಆದಿ ಅವ್ರ ಫ್ರೆಂಡ್ಸ್ ಜೊತೆ ಒಂದು ಲೆಟರ್ನ ಕೊಟ್ಟು ಕಳಿಸಿರ್ತಾನೆ. ಆ ಲೆಟರಲ್ಲಿ ಅವನು ಏನಂತ ಬರೆದಿರ್ತಾನಂದರೆ, ಮಾಯಾ, ನಾನು ಎಲ್ಲವನ್ನೂ ಒಪ್ಪಿಕೊಂಡಿದ್ದೇನೆ, ನೀನು ಖುಷಿಯಾಗಿರೋದು ಬೇಕು, ಆದರೆ ಈ ಹೃದಯ ನೀನಲ್ಲದೆ ಬೇರೆ ಯಾರನ್ನೂ ಒಪ್ಪುವುದಿಲ್ಲ. ನಾನು ಬದುಕಿದರೆ ನಿನ್ನ ನೆನಪಿನಲ್ಲಿ, ಇಲ್ಲದಿದ್ದರೆ ಮರೆತು ಬಿಡು, ನಿನ್ನ ನಗು ಸಾಕು ನನಗೆ, ಇಂತಿ ನಿನ್ನ ಆದಿ. ಆ ಲೆಟರ್ನ ಓದಿ ಅವಳಿಗೆ ತುಂಬಾ ಬೇಜಾರಾಗುತ್ತೆ. ಮಾಯಾ ಮದುವೆ ಆಗಿ 5 ವರ್ಷ ಆಗಿದ್ರೂ ಅವಳ ಮನಸ್ಸು ಒಂದಿನನೂ ಖುಷಿಯಿಂದ ತುಂಬಿರಲ್ಲ.
ಒಂದಿನ ಅವಳು ಅವಳ ಹಳೆ ಕಾಲೇಜನ್ನ ನೋಡೋಕೆ ಹೋದಾಗ ಅವಳಿಗೆ ಹಳೆದೆಲ್ಲ ನೆನಪಾಗ್ತಾ ಇರುತ್ತೆ. ಆ ಪಾರ್ಕು, ಆ ಲೈಬ್ರರಿ ಎಲ್ಲವೂ ಅವಳಿಗೆ ನೆನಪಾಗ್ತಾ ಇರುತ್ತೆ. ಆ ಲೈಬ್ರರಿ, ಆ ಬೆಂಚ್ ಎಲ್ಲವೂ ಹಳೆದಾಗಿದ್ರೂ ಅವನ ನೆನಪು ಮಾತ್ರ ಅವಳಿಗೆ ಹೊಸದಾಗಿಯೇ ಉಳಿದಿರುತ್ತೆ. ಈ ಕತೆಗೆ ಕೊನೆ ಇಲ್ಲ. ಪ್ರೀತಿಯ ರೇಖೆಗಳು ಹೃದಯದಲ್ಲಿ ಉಳಿಯುತ್ತವೆ. ಅವನು ಇವಳನ್ನು ಸಂತೋಷವಾಗಿ ಬದುಕಬೇಕೆಂದು ಬಿಟ್ಟ. ಅವಳಿಗೆ ಪ್ರೀತಿ ಎಂದರೆ ಅವನ ನಗುವಿನ ನೆನಪು. ನಾವು ಯಾರನ್ನು ಪ್ರೀತಿಸುತ್ತೇವೋ ಅವರು ನಮ್ಮೊಂದಿಗೆ ಇಡೀ ಜೀವನವಿಲ್ಲದಿದ್ದರೂ ಕೂಡ ಜೀವಿಸುತ್ತಾರೆ, ನೆನಪಿನ ಮೋಡಗಳಲ್ಲಿ, ಮೌನದ ಕ್ಷಣಗಳಲ್ಲಿ, ನಿದ್ದೆಯ ಕನಸುಗಳಲ್ಲಿ. I hope ಈ ಸ್ಟೋರಿ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.